ಜಿಲ್ಲೆಯಲ್ಲಿ ಭ್ರಷ್ಟಾಚಾರ ಮುಕ್ತ ಆಡಳಿತ ನಡೆಸಲು ಅನಿಲ ಮೆಣಸಿನಕಾಯಿಯವರಂತಹ ನಾಯಕ ಬೇಕು. ಯುವ ಮುಖಂಡ ಅನಿಲ ಮೆಣಸಿನಕಾಯಿ ನಮ್ಮ ಗದುಗಿನ ಹೆಮ್ಮೆಯ ನಾಯಕರು. ಅವರು ನಗರಕ್ಕೆ ಆಗಮಿಸಿದರೆ ಸಾವಿರಾರು ಜನರು ಸೇರುತ್ತಾರೆ. ಅವರಂತಹ ನಾಯಕರು ನಮಗೆ ಬೇಕು. ಸಮಾನತೆಯ ನಾಯಕತ್ವ ಗುಣ ಅವರಲ್ಲಿದೆ. ಮುಂದೆ ಅವರು ಶಾಸಕರಾಗಿ ಜಿಲ್ಲಾ ಉಸ್ತುವಾರಿ ಸಚಿವರೂ ಆಗುತ್ತಾರೆ. ಭ್ರಷ್ಟಾಚಾರ ಮುಕ್ತ ರಾಜಕಾರಣ ಗದಗದಲ್ಲಿ ಇರಬೇಕು. ಅಧಿಕಾರದಲ್ಲಿರುವರು ಮಕ್ಕಳನ್ನು ಬೆಳೆಸಬಾರದು, ಕಾರ್ಯಕರ್ತರನ್ನು ಬೆಳೆಸಬೇಕು. ಜಿಲ್ಲೆಯಲ್ಲಿ ಭ್ರಷ್ಟಾಚಾರ ಮುಕ್ತ ಆಡಳಿತ ನಡೆಸಲು ಅನಿಲ ಮೆಣಸಿನಕಾಯಿಯವರಂತಹ ನಾಯಕ ಬೇಕು ಎಂದು ಬಿಜೆಪಿ ಹಿರಿಯ ಮುಖಂಡ ಕಾಂತಿಲಾಲ ಬನ್ಸಾಲಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಮುತ್ತಣ್ಣ ಗದುಗಿನ, ಮಂಜುನಾಥ್ ಮ್ಯಾಗೇರಿ, ತೋಂಟೇಶ್ ಮುತ್ತಿನಪೆಂಡಿಮಠ, ಚೆನ್ನಮ್ಮ ಹುಳಕಣ್ಣನವರ, ವಿಜಯಲಕ್ಷ್ಮಿ ಮಾನ್ವಿ, ಶರಣಪ್ಪ ಚಿಂಚಲಿ, ಪರಮೇಶ್ ನಾಯಕ, ಟಿ.ಡಿ. ಪೂಜಾರ, ಉಡಚಪ್ಪ ಹಳ್ಳಿಕೇರಿ, ವಸಂತ ಪಡಗದ ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಏನು ಗದಗ ಕ್ಷೇತ್ರದ ಜನಪ್ರಿಯ ನಾಯಕರು ಸಮಾನತೆ ಮಂದಿರವನ್ನು ಕಟ್ಟಬೇಕಂತ ಹೇಳಿ ದೃಢ ಸಂಕಲ್ಪವನ್ನು ಕಟ್ಟಿಕೊಂಡು ಈಗಾಗಲೇ ಒಂದು ಹೆಜ್ಜೆಯನ್ನು ಮುಂದಿಟ್ಟಿರ್ತಕ್ಕಂಥ ನಮ್ಮೆಲ್ಲರ ನಾಯಕ, ಪ್ರೀತಿಯ ಅಣ್ಣ ಸನ್ಮಾನ್ಯ ಶ್ರೀ ಅನಿಲಣ್ಣ ಮೆಣಸಿನ್ಕಾಯಿ ಅವರ ಜನ್ಮದಿನದ ಪ್ರಯುಕ್ತ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮೂಲಕ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಮಾಧ್ಯಮದ ಹಿರಿಯರಿಗೆ, ಸಹೋದರರಿಗೆ, ಸ್ನೇಹಿತರಿಗೆ, ಇಲ್ಲಿ ಸೇರಿರುವ ಎಲ್ಲ ಅನಿಲಣ್ಣ ಅಭಿಮಾನಿ ಬಳಗದ ಮುಖ್ಯಸ್ಥರು, ಪಕ್ಷದ ಮುಖ್ಯಸ್ಥರು, ಸಹೋದರರಿಗೆ ಮೊದಲಿಗೆ ನಾನು ನಮಸ್ಕಾರಗಳನ್ನು ಮಾಡ್ತಾ, ಏನು ಪತ್ರಿಕಾಗೋಷ್ಠಿಯ ಉದ್ದೇಶ ಇವತ್ತು ಏನಂತ ಹೇಳಿದರೆ, 2023ರ ಚುನಾವಣೆ ನಂತರ, ಚುನಾವಣೆ ನಡೆದ ಕೆಲವು ದಿನಗಳ ನಂತರ ಸನ್ಮಾನ್ಯ ಅನಿಲ್ ಅಣ್ಣನವರು ಗದಗಿಗೆ ಬರ್ತಿಲ್ಲ, ಅವರು ಗದಗ ಕಡೆ ನೋಡ್ತಿಲ್ಲ ಇಂಥ ಹಲವಾರು ಟೀಕೆ ಟಿಪ್ಪಣಿಗಳನ್ನು ಕೆಲವರು ಮಾಡ್ತಿದ್ದಾರೆ.
ಮುಖ್ಯವಾಗಿ ಇವತ್ತವರು ಗದಗ ಬಗ್ಗೆ, ಗದಗ ಜನತೆ ಬಗ್ಗೆ ಬಹಳಷ್ಟು ಕನಸುಗಳನ್ನು ಕಟ್ಟಿಕೊಂಡಿದ್ದಾರೆ. ಗದಗ ಅಭಿವೃದ್ಧಿ ಬಗ್ಗೆ, ಗ್ರಾಮೀಣ ಭಾಗದ ಜನರ ಸಮಸ್ಯೆ, ಗ್ರಾಮೀಣ ಭಾಗದ ಅಭಿವೃದ್ಧಿ ಬಗ್ಗೆ ಸದಾಕಾಲ ಚಿಂತನೆಯನ್ನು ಮಾಡ್ತಿದ್ದಾರೆ. ಅವರ ಮನಸ್ಸು ತುಡಿತಿದೆ. ಏನು ಸಮಾಜದಲ್ಲಿ ಈ ಒಂದು ಮೇಲು ಕೀಳು ಅನಿಷ್ಟ ಪದ್ಧತಿ ಇದೆ, ಇಂಥ ಹಲವಾರು ವಿಚಾರಗಳ ಕುರಿತು ಅವರು ಸಮಾಜಮುಖಿಯಾಗಿ ಕೆಲಸವನ್ನು ಮಾಡಲಿಕ್ಕೆ ಮುಂದೆ ಬಂದಿರತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಇವತ್ತು ಅವರು ಗದಗ ಬಂದಿಲ್ಲ ಅಂತಕ್ಕಂಥದ್ದನ್ನು ಹೇಳೋದಾದರೆ ಅವ್ರಿಗೂ ಕೂಡ ಸಾಕಷ್ಟು ಸಮಸ್ಯೆಗಳು. ಈ ಹಿಂದೆ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಮನುಕುಲಕ್ಕಾಗಿ ಭಿಕ್ಷೆ, ತಮ್ಮ ಕೈನಲ್ಲಿ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಸ್ಥಿತಿವಂತರಿಂದ ಭಿಕ್ಷೆಯನ್ನು ಬೇಡ್ಕೊಂಡು ಬಂದು ಬಡವರ ಹೊಟ್ಟೆಯನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾನ್ಯ ಅನಿಲನವರು ಮಾಡಿರ್ತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಕಂಡಿದ್ದೀವಿ. ಮುಂದುವರೆದು 2023 ಚುನಾವಣೆ ನಂತರ ಅವರ ಸೋಲಿನ ನಂತರವೂ ಕೂಡ ಕಂಗೆಡದೆ, ಹತಾಶೆಯಾಗದೆ, ಕುಗ್ಗದೆ ಇಡೀ ದೇಶದಲ್ಲಿಯೇ ಮಾದರಿಯಾಗಿರ್ತಕ್ಕಂಥ ಏನು ಗದಗ ನಗರ ಮತ್ತು ಗ್ರಾಮೀಣ ಭಾಗದ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ತಕ್ಕಂಥ ಜನತಾ ಸದನ ಅಂತಕ್ಕಂಥ ವಿಶೇಷವಾಗಿ.
ಪತ್ರಿಕಾ ಮಾಧ್ಯಮದ ಎಲ್ಲ ಪತ್ರಿಕೆ ಇವರಿಗೆ ನಾನು ಈ ಅನಿಲ್ ಅವರ ಅಭಿಮಾನಿಗಳ ವತಿಯಿಂದ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಆಮ್ಯಾಗ ವಿಶೇಷ ಏನೈತಿ ಅಂದ್ರೆ, ಅನಿಲ್ ಮೆಣಸಿನ್ಕಾಯಿಯವರು ನಮ್ಮ ಗದಗ ವಿಧಾನಸಭಾ ಕ್ಷೇತ್ರದಾಗ ನಮ್ಮ ನಾಯಕರು, ಅವರು ಗದಗ ಬೇಕು ನಮಗೆ. ಆಮ್ಯಾಗ ಅವರು ಮನಸ್ಸು ಮತ್ತು ಕಾರ್ಯಕರ್ತರಿಗೆ ಸಂಪರ್ಕ ಇರೋದು. ಅನಿಲ್ ಗದಿಗೆ ಬಂದ ಅಂದ್ರೆ ಸಾವಿರಗಟ್ಟಲೆ ಮಂದಿ ಕೊಡ್ತೈತಿ ಅವ್ನ ಮನೆಗೆ. ಯಾರಿಗೆ ಹೇಳೋದು ಬೇಡ, ಅನಿಲ್ ಬಂದಾನ ಅದು ಸುದ್ದಿ ತನ್ನ ಊರಾಗ ಹೇಳ್ತೈತಿ. ಅದರ ವಿಶೇಷ ನಾವು ಅವರು ಏನು ಹುಟ್ಟಹಬ್ಬ ಮಾಡ್ತೀವಲ್ಲ, ಇದು ಒಂದು ಗದಗದಾಗ ವಿಶೇಷ ಆಗಬೇಕು. ಯಾಕಂದ್ರೆ ಭೀಮ, ರಾಮ ಮತ್ತು ಶರೀಫ ಬಸವಣ್ಣನ ಇವತ್ತು ಬೌದ್ಧ ಮತ್ತು ಮಹಾವೀರನನ್ನು ಸಮಾನತೆ, ಹಿಂದೂ ಮತ್ತು ನಾವು ಎಲ್ಲರೂ ಒಂದು, ಮಾನವ ಜಾತಿಯವರು, ಮಾನವರು ಎಲ್ಲರೂ ಒಂದೇ ಅಂಥೇಳಿ ಸಮಾನತೆ ತೋರಿಸ್ಬೇಕಂದ್ರೆ ಅನಿಲ್ ಮೆಣಸಿನ್ಕಾಯಿ ನಮ್ಮ ಗದಗದಾಗ ತೋರ್ಸ್ಯಾನ. ಮತ್ತು ಮುಂದೆ ಅವನ ಗುಡಿ ಕಟ್ಟಿಸ್ತಾನ, ಸಮಾನತೆ ಮಂದಿರ ಮಾಡ್ತಾನೆ. ಮುಂದೆ ಅವ ಗದಗದಾಗ MLAನೂ ಆಗ್ತಾನೆ, ಉಸ್ತುವಾರಿ ಮಿನಿಸ್ಟರ್ನೂ ಆಗ್ತಾನೆ. ಇದನ್ನು ನನ್ನ 100ಕ್ಕೆ 100 ಸತ್ಯ ಐತಿ. ಈ ಮಾಲಿಗೆ ಇಲ್ಲಾಂದ್ರೆ ರಾಜಕಾರಣ ಬಿಡ್ತೀನಿ, ಇಲ್ಲಾಂದ್ರೆ ಅವ್ನು ಮಾಡಿ ತೋರ್ತೀನಿ ಅಂತ ಹೇಳಿ ನಾನು ಇದನ್ನೇ ಹೇಳ್ತೀನಿ. ಆಮ್ಯಾಗ ನಾವು ರಾಜಕಾರಣ ಎದಕ್ಕೆ ಮಾಡ್ತಿದ್ವಿ? ಭ್ರಷ್ಟಾಚಾರ ವಿರೋಧ ಸಲುವಾಗಿ ನಾ ಪಾರ್ಟಿ ಮನೆ ದಂಧೆ ಬಿಟ್ಟು ರಾಜಕಾರಣಕ್ಕೆ ಹಿಡ್ದೀನಿ. ಭ್ರಷ್ಟಾಚಾರ ಮುಕ್ತ ರಾಜಕಾರಣಿ ಇರಬೇಕು ನಮ್ಮ ಗದಗ ಜಿಲ್ಲಾದಾಗ. ಮಕ್ಕಳನ್ನ ಬೆಳೆಸಬಾರ್ದು, ಕಾರ್ಯಕರ್ತರನ್ನ ಬೆಳೆಸ್ಬೇಕು. ನಾವು ಮಲ್ಲಗ ಕಾರ್ಯಕರ್ತರು ಮಕ್ಕಳ ಪಲ್ಲಕ್ಕಿ ಹೊರಕ್ಕೆ ಹೋಗೋದಿಲ್ಲ, ಕಾರ್ಯಕರ್ತರ ಪಲ್ಲಕ್ಕಿ ಯಾರು ಹೊರಬೇಕು? ಅವಾಗ ಪಾರ್ಟಿ ಸಂಘಟನೆ ಆಗ್ತೈತಿ. ನಾವು ಬರೀ ಪಾರ್ಟಿದು ಬರೀ ಲೀಡ್ರ್ ಬಂದಾರ ಅಂಥೇಳಿ ಅವ್ರ ಕಾಯಕ್ಕೆ ಕುಂದಿರ್ಬಾರ್ದು. ನಾವು ಪಾರ್ಟಿ ಅವರು ನಮ್ಮನ್ನು ಕಾಯಬೇಕು, ಕಾರ್ಯಕರ್ತರನ್ನ ಕಾಯಬೇಕು. ಆವಾಗ ಪಾರ್ಟಿ ಸಂಘಟನೆ ಆಗ್ತೈತಿ ಅಂತ ಹೇಳಿ ಅದಕ್ಕೆ ಅನಿಲನ ನಮ್ಮ ಯೋಗ್ಯ ಅಂತ ಹೇಳಿ ಗದಗ ಜಿಲ್ಲಾಕ್ಕೆ ನಾನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.